ಈಗಿನ ಕಾಲದಲ್ಲಿ ಐಕ್ಯೂ ಚಿಕ್ಕ ಮಕ್ಕಳು ಜಾಸ್ತಿ ಇಲ್ಲ, 75 ಜಾಸ್ತಿ.
ಮಾಡ್ತಾರೆ ಸರ್. ನಾವೊಂದು CA students national conference but ಅದೇ
ಸೊ ಮೊನ್ನೆ ಡೌನ್ಸಲ್ಲಿ ಇನ್ಕ್ರೀಸ್ ಮಾಡಿಬಿಟ್ಟಿದೆ.
ಇನ್ಕ್ರೀಸ್ ಆಯಿತು. ಅದಕ್ಕಿಂತ ಮುಂಚೆನೆ ಮಾಡಿದ್ದೆ sir. Students level sir. Act of a parliament sir, ನಮ್ಮದು set up by act of parliament, government ಅಂತ ಕನ್ಸಿಡರ್ ಮಾಡಿ.
ನಮಗೆ ನಮ್ಮ ಗವರ್ನಿಂಗ್ ಕೌನ್ಸಿಲ್ ಲಾಸ್ಟ್ ಟೈಮ್ ಎಲ್ಲ
ನಾವು ಇಲ್ಲೇ
ಮಾಡ್ಬಿಟ್ಟು ಅವಾಗ ಏನು ಮಾಡಿರಲಿಲ್ಲ. 15 ಡೇಸ್ ಆಗಿದೆ. ಒಂದು ವರ್ಷ ಸಾಲ ಕೊಡ್ತೀವಿ, ಕೊಡಿ ನಿಧಾನಾಗಿ.
ನಮ್ಮದು ನೌಕರರ ಸಂಘ ಎಲ್ಲರೂ ಇದ್ದಾರೆ. ಸಿ ಗ್ರೂಪ್ ಏನಿದೆ ಎಲ್ಲ ಇದೆ ಸರ್. ಒಂದು ದೊಡ್ಡ ಸಂಘಟನೆ ಸರ್. ಸುಮಾರು 13 ವರ್ಷಗಳಲ್ಲಿ 2011-12ರಲ್ಲಿ ನಮ್ಮ ನೇಮಕಾತಿ ಆಗುತ್ತೆ ಸರ್. ಕಳೆದ ಬಾರಿ ತಮ್ಮ ನೇತೃತ್ವದಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನವನ್ನು ಮಾಡಿದಾಗ ನಾವೆಲ್ಲ ಸಂಘಟನೆಗಳು ಒಕ್ಕರಲಾಗಿ ಸೇರಿ, ನಮ್ಮೆಲ್ಲ ಸಂಘಟನೆಗಳು ಒಕ್ಕರಲಾಗಿ ಸೇರಿ ತಮಗೆ ಮನವಿ ಮಾಡ್ತೇವೆ ಸರ್. ಡೈರೆಕ್ಟರೇಟ್ ಅನ್ನೋ ವಿಚಾರವನ್ನು ತಾವು ಅವತ್ತು ಭಾಳ ಅದನ್ನು ಗಂಭೀರವಾಗಿ ಪರಿಗಣಿಸಿ ಒಪ್ತೀರಿ ಸರ್. ಓಕೆ, ನನ್ನ ಅಭ್ಯಂತರ ಇಲ್ಲ, ಖಂಡಿತ ನಾವು ಅದನ್ನು ಮಾಡಿಕೊಡ್ತೇವೆ ಅಂತ ಹೇಳಿದ್ರಿ. ಮತ್ತು ಉಳಿದ ಈಗ ಏನು 8-9 ಬೇಡಿಕೆಗಳನ್ನು ನಮ್ಮ ಸಾಹೇಬರು ನಿಮಗೆ ತಿಳಿಸಿದರು ಸರ್. ಅಷ್ಟು ಬೇಡಿಕೆಗಳಲ್ಲಿ ಜ್ಯೋತಿ ಸಂಜೀವಿನಿಯನ್ನು ಆ ದಿವಸನೇ ಆದೇಶ ಆಯಿತು ಸರ್. ತಾವು ದೊಡ್ಡ ಮನಸ್ಸು ಮಾಡಿ 4.55 ಇದನ್ನು ಆಗಲೇ ಆ 2 ದಿನದೊಳಗೆ ಆದೇಶವನ್ನು ಮಾಡಿಕೊಟ್ರೆ ಅದರ ದುರಂತ ಜಾರಿ ಆಗಲಿಲ್ಲ ಸರ್. 1.5 ವರ್ಷ ಆಯ್ತು ಬಂತು, ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಬಟ್ ಈಗ ನಮ್ಮ ಇಡಿ ಸಾಹೇಬರು ತುಂಬ ಅದನ್ನು ಫಾಲೋ ಅಪ್ ಮಾಡ್ತಿದ್ದಾರೆ ಸರ್. ಅದ್ರ ಬಗ್ಗೆ ಜಾರಿಗೊಳಿಸಲಿಕ್ಕೆ ನಮ್ಮ ಸಾಹೇಬರು ಅದನ್ನು ಫಾಲೋ ಅಪ್ ಮಾಡ್ತಿದ್ದಾರೆ. ಅದನ್ನು ಜೂನ್ 1ರಿಂದ ಜಾರಿಗೊಳಿಸ್ತೀವಿ ಅನ್ನೋ ರೀತಿಯಲ್ಲಿ ಸನ್ನದ್ಧರಾಗಿದ್ದಾರೆ ಸರ್. ತಾವು ಡೈರೆಕ್ಟರೇಟ್ ಅನ್ನೋ ವಿಚಾರ ಸರ್, ತಾವು ಹೇಳಿದ್ರಿ ಈಗ ಅದು ಸೊಸೈಟಿ ಬೈಲ ಆಗ್ತಿರೋದ್ರಿಂದ ಮಾಡೋದು ಕಷ್ಟ ಅಂತ ಹೇಳಿ. ಯಾವುದೇ ಸಮಸ್ಯೆಗಳು ಸಹ ನಮ್ಮಲ್ಲಿ ಹಲವಾರು ಇಲ್ಲಿವರೆಗೆ 150ಕ್ಕೂ ಹೆಚ್ಚು ಜನ ನಮ್ಮ ನೌಕರರು ಸತ್ತಿದ್ದಾರೆ ಸರ್. ನಮ್ಮ ವೃತ್ತಿ ಬಾಂಧವರು ಸತ್ತಿದ್ದಾರೆ ಸರ್. ಅವ್ರಿಗೆ ಕಳೆದ ಬಾರಿ ತಮ್ಮ ಸಭೆ ಆಗುವ ಪೂರ್ವದಲ್ಲಿಯೇ ನಾವೆಲ್ಲ ಸಂಘಟನೆ ಒಕ್ಕರೆಲ್ಲ ಕೇಳಿದಾಗ 5 ಲಕ್ಷ ರೂಪಾಯಿ ಇಡಿಗಂಟು ಕೊಡ್ಲಿಕ್ಕೆ ಆಗಿತ್ತು ಸರ್.
ಅದಾದ ನಂತರ ಸಭೆ ಆಗಿದ್ದು ಕಳೆದ ಬಾರಿ ತಮ್ಮೊಂದಿಗೆ. ಆ ಸಭೆಯಲ್ಲಿ ಅವತ್ತು ನಮ್ಮ ಗೌರವ ಸಲಹೆಗಾರರು ವೆಂಕಟೇಶ್ ಅವರು ಹೇಳಿದರು, ಅದು ಇವರಿಗೆ 5 ಲಕ್ಷ ರೂಪಾಯಿ ಕಡಿಮೆ ಆಗುತ್ತೆ, DCRG FDಯಿಂದ ಜಾರಿಯಾಗುವವರೆಗೆ ಇವರು ಇದನ್ನು ರೈಸ್ ಮಾಡಬೇಕು ಅನ್ನೋದನ್ನ ಆ ದಿನವೂ ಸಹ ನಮ್ಮ ಹೇಳಿದರು ಸರ್. ಸೊ ಹಾಗಾಗಿ ಆ DCRG ಯಾವ ನೌಕರು ಸತ್ತಿದ್ದಾರೆ ಸರ್, ಅವ್ರಿಗೆ ನಾವೆಲ್ಲರೂ ಸಹ ಇಡೀ ನಮ್ಮ ನೌಕರ ಕುಲದರೆಲ್ಲ ಚಂದ ಎತ್ತು ಕೊಡ್ತಾ ಇದೀವಿ ಸರ್. ಅವ್ರ ಕೌಟುಂಬಿಕ ಜೀವನ 5 ಲಕ್ಷಕ್ಕೆ ತುಂಬ ಕಷ್ಟ ಇದೆ ಸರ್. ಅನುಕಂಪದ ಹುದ್ದೆ ಬರ್ತಿದೆ ಸರ್, ಒಪ್ಕೋತೀನಿ ಸರ್, EL ಒಂದು ಸಿಗುತ್ತೆ, ಆದರೆ ಅವ್ರ ಬದುಕು ಭಾಳ ಕಷ್ಟ ಇದೆ ಸರ್. ಆ ಒಂದು ಸಮಸ್ಯೆ. ಮತ್ತು ಜ್ಯೋತಿ ಸಂಜೀವನಿ ಅನ್ನೋದನ್ನ ಈಗ ಏನು ಹೇಳಿದ್ವಿ ಸರ್, ಅದು ಜಾರಿ ಆಗದಿದ್ದರೆ ಸರ್ 7 ಮಾರಣಾಂತಿಕ ಕಾಯಿಲೆಗಳು sir, in case heart attack, cancer ಈ ಥರದ ಬಂದವ್ರಿಗೆ ಮೆಡಿಕಲ್ ರಿಇಂಬರ್ಸ್ಮೆಂಟಲ್ಲಿ ನಾವು 10 ಲಕ್ಷ ಖರ್ಚು ಮಾಡಿದ್ರೆ 50,000 ಸಿಗ್ತದೆ ಸರ್. ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಸರ್. ಮತ್ತು ನಾವೇನು ಕೇಳಿದ್ವಿ, ಒಂದು ಇವೆಲ್ಲ ಬೇಡಿಕೆಗಳು ಡೈರೆಕ್ಟ್ರೇಟ್ ಆಗ್ಬಿಟ್ರೆ ಇಂಡಿವಿಜುವಲ್ ಕೇಳಂಗೇ ಇಲ್ಲ ಸರ್. ಸೊ ಹಂಗಾಗಿ ಆರ್ಥಿಕ ಇಲಾಖೆಯಲ್ಲಿ ಏನು ಮಾಡುತ್ತೆ ಸರ್, ಪಾಪ ತಾವು ಭಾಳ ಗಮನ ಹರಿಸಿದ್ರೆ ನಮ್ಮ ಆಫೀಸರ್ಸ್ ಎಲ್ಲ ಅದನ್ನು ಫಾಲೋ ಅಪ್ ಮಾಡಿದ್ರು ಸರ್. ಈಗಿರೋರು ಆಗ್ಬೋದು, ಹಿಂದೆ ಆಗಿರ್ಬೋದು. ಮತ್ತು ನಮ್ಮ PR ಸಾಹೇಬರು ಸಹ ಸ್ಪೆಷಲಾಗಿ ತಗೊಂಡು ಅದನ್ನು CM note ಹಾಕಿ ಕಳಿಸ್ಕೊಟ್ಟಿದ್ರು CM ಸಾಹೇಬ್ರಿಗೂ. ಆದರೆ ಆಗಲೂ ಸಹ ರಿಜೆಕ್ಟ್ ಆಗಿದೆ ಸರ್. ಏನೇ ಸಮಸ್ಯೆಗಳು ಹೋದ್ರು ನೀವು ಈಗಲೂ ಮೀಟಿಂಗ್ ಮಾಡಿ ಸರ್, ನಾಳೆ ಮತ್ತಿನ್ನೂ ಪ್ರಪೋಸಲ್ ಕಳಿಸಿ FDಯಿಂದ ರಿಜೆಕ್ಟ್ ಆಗುತ್ತೆ ಸರ್. ಸರ್ ಹಂಗಾಗಿ ಯಾಕೆ ಅಂದರೆ ಸರ್, ನೀವು ಹೇಳಿದ್ದು ಪಾಯಿಂಟೇ, ನೀವು ಸಂಘದ ನೌಕರರು, ಇದು ಬೈಲಾ ಸೊಸೈಟಿ ಆಕ್ಟ್ ಅಂತ. ಅದಕ್ಕಾಗಿ ತಾವು ಈ ಸರ್ಕಾರದ ಪ್ರಭಾವಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಹಳ ಆಪ್ತರು ಸರ್. ನಮ್ಮೆಲ್ಲರ ರಿಸಲ್ಟ್ಗಳನ್ನು ನಮ್ಮ ಇದನ್ನ ಸರ್, ಮುಖ್ಯಮಂತ್ರಿಗಳ ಲೀಸ್ಟಲ್ಲಿ ಇದ್ರಿ ಸರ್ ತಾವೀಗ.
ಸ್ವಲ್ಪ ವೀಕ್ ಆಗಿದ್ದೀನಿ ಈಗ, ಸ್ವಲ್ಪ ವೀಕ್ ಆಗಿದ್ದೀನಿ ಈಗ.
ಇಲ್ಲ ಸರ್, ನೀವೀಗ ನೆಕ್ಸ್ಟ್ CM ರೇಸಲ್ಲಿ ಇದ್ರಿ ಸರ್. ನೀವು ಮನಸ್ಸು ಮಾಡಿದ್ರೆ ಸರ್ FD officers ಅವ್ರನ್ನ ಕರೆಸಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮನವೊಲಿಸಿ, ಯಾಕೆ ಡೈರೆಕ್ಟರೇಟ್ ಆಗ್ತಿಲ್ಲ, ಯಾಕೆ ನಮ್ಮ ಹುಡುಗರುಗಳೆಲ್ಲ ಅಷ್ಟು ಒಂದು ವರ್ಷದಿಂದ ಕೇಳ್ತಿದ್ದಾರೆ, 13 ವರ್ಷದಿಂದ ನೊಂದಿದ್ದಾರೆ, ಕೊಡೋನ್ ಬಿಡ್ರಿ ಅಂತ ತಾವು ಮನಸ್ಸು ಮಾಡಿದ್ರೆ ಆಗುತ್ತೆ ಸರ್. ಹಂಗಾಗಿ ನಾವು ಎಲ್ಲರಿಂದ ನಿಮಗೆ ಅಂಗ್ಲಾಚಿ ಬೇಡ್ತೀನಿ ಸರ್. ನಾವು ಸಮಾಜ ಸುಧಾರಕರನ್ನ, ಸ್ವಾತಂತ್ರ್ಯ ಹೋರಾಟಗಾರರನ್ನ ಮನೆಗಳಲ್ಲಿ ಪೂಜಿಸ್ತೀವಿ ಸರ್. ನಿಮ್ಮ ಫೋಟೋನ ಹಾಕಿ ಪೂಜಿಸ್ತೀವಿ ಸರ್. ಡೈರೆಕ್ಟರೇಟ್ ಮಾಡ್ಕೊಡಿ ಸರ್, ಕೈ ಮುಗಿತೀನಿ ಸರ್, ಡೈರೆಕ್ಟರೇಟ್ ಮಾಡ್ಕೊಡಿ. ಅದು ನಿಮ್ಮ ಕೈಲಿದೆ ಸರ್. ನೀವು ಹೋಗಿ CM ಅವ್ರ ಹತ್ರ ಕೂತ್ಕೊಂಡು ನಮ್ಮವ್ರಿಗೆ ಬೇಕೇ ಬೇಕು ಅಂತ ಮಾಡಿ ಸರ್. ಕ್ಯಾಬಿನೆಟ್ ಮೀಟಿಂಗ್ಗಳು ಮಾಡಿಸಿ, ಇನ್ನೊಂದೆಡೆ ಮತ್ತೊಂದೆಡೆ ಮಾಡಿ ಅದನ್ನು ಮಾಡಿಕೊಡಿ ಸರ್. ನಮ್ಮೆಲ್ಲರ ಬದುಕು ಬಂಗಾರ ಆಗುತ್ತೆ ಸರ್. ಅದಕ್ಕೆ ಅದೊಂದು ದೊಡ್ಡ ವಿನಂತಿ ಸರ್ ನಿಮಗೆ. ಅದು ಬಿಟ್ಟು ನಾವು ಎಷ್ಟೇ ಚರ್ಚೆ ಮಾಡಲಿ ಸರ್, ಏನೇ ಬೇಡಿಕೆಗಳು ತಗೊಳ್ಳಿ, ಅವ್ಯಾವ ಹೋಗ್ತವೆ ಸರ್, ವಾಪಸ್ ಬರ್ತವೆ ಸರ್. ಏನು ನೀವೀಗ ಹೇಳಿದ್ರಿ ಸರ್ 9 ಬೇಡಿಕೆಗಳಲ್ಲಿ ಏನಾರು ಆಗಿದಾವ ಅಂತ ಸರ್, ಇಂಪ್ಲಿಮೆಂಟ್ ಆಗಿಲ್ಲ ಸರ್, ಒಂದು ಇಂಪ್ಲಿಮೆಂಟ್ ಆಗಿಲ್ಲ ಸರ್. ಕರೆಂಟ್ದೊಂದು ಮಾತ್ರ ನಾವು ಕಟ್ತಾ ಇಲ್ಲ, SC STದೊಂದು ಕರೆಂಟ್ ಬಿಲ್ ಕಟ್ತಾ ಇಲ್ಲ ಸರ್.
ಏ ಕೇಳಪ್ಪ ಇಲ್ಲಿ ದಯವಿಟ್ಟು ಎಲ್ಲ ಹಂಗೆಲ್ಲ ಮಾತಾಡಬೇಡಿ. 9 ಬೇಡಿಕೆಗಳಲ್ಲಿ ತಾವು ಯಾವ್ದ್ಯಾವ್ದಾಗಿದೆ ಅಂತ ನಾನೇ ಇಲ್ಲಿ ಉತ್ತರ ಕೊಟ್ಟಿದ್ದೀನಿ. ಒಂದು ವಿಚಾರ ಏನಿದೆ, ನೀವು ಅಡ್ವಾನ್ಸ್ ಆಗಿಯೇ ಮಕ್ಕಳಿಗೆ ಆ ವಿಚಾರ ಕೊಡಬೇಕು ಅಂತ ಹೇಳಿದ್ದೀವಿ. ನಾವು ಜೂನಲ್ಲೇ ವರ್ಕ್ ಆರ್ಡರ್ ಕೊಟ್ಟು ಇಂಪ್ಲಿಮೆಂಟೇಷನ್ ಮಾಡ್ತಕ್ಕಂಥದ್ದಾಗಿದೆ. ಯೂನಿಫಾರ್ಮ್, ನೀರು ಕುಡೀರಿ, ಯೂನಿಫಾರ್ಮ್ ಆಗಲಿ, ಶುಚಿ ಸಂಭ್ರಮ ಕಿಟ್ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ಅಡ್ವಾನ್ಸ್ ಆಗಿ ಕೊಡಬೇಕು ಅಂತ ಅದು ಒಂದು 100% ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಅವ್ರು ಹಿಂದ್ಗಡೆ ಇದ್ದಾರಲ್ಲ ಜೊತೆಲಿ, ನಿಮ್ಮ ಜೊತೆಲಿ ಬಂದ್ರೆ ಇನ್ಯಾರು ನೀವು ಬಂದ್ರೆ ನಿಮ್ಮ ಜೊತೆಲಿ ಯಾರು ಬಂದರು?
ಈ 30 ಇನ್ಸ್ಟಿಟ್ಯೂಷನ್ಗಳಲ್ಲಿ 10 ಇನ್ಸ್ಟಿಟ್ಯೂಷನ್ಗಳಿಗೆ ಅಪ್ರೂವಲ್ ಕೊಟ್ಟಿರ್ತಕ್ಕಂಥ ನಿಮಗೂ ಗೊತ್ತಿರುವಂಥದ್ದು ವಿಚಾರ. ಅರ್ಥ ಆಯ್ತೇನ್ರಿ?
ನಿಮ್ಮ ಜೊತೆಲಿ ಇನ್ಯಾರು ಬಂದ್ರಲ್ಲ?
ಸರ್
ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಜ್ಯೋತಿ ಸಂಜೀವನಿದು ನಾನೇ ನಿಮಗೆ ಅಪ್ಡೇಟ್ ಮಾಡಿದ್ದೀನಿ.
ಇನ್ನೊಬ್ಬ ನೀವಿಬ್ಬರೇ ಬಂದಿದ್ದು ಇನ್ನಿಬ್ರು
4 ಸಾರಿ ನಾನೇ ಹೋಗಿದ್ದೀನಿ. ಜೂನ್ 1ನೇ ತಾರೀಕಿಂದ ಇಂಪ್ಲಿಮೆಂಟ್ ಮಾಡೋಂಥದ್ದಕ್ಕೆ HRM ಈಗಾಗಲೇ ನಾವು ವಿಚಾರ ಮಾಡಿದ್ದೀವಿ.
ಸತ್ಯ ಸರ್, ಅದನ್ನ ಹೇಳಿ
ಇವೆಲ್ಲ ಏನು ಆಗಿಲ್ಲ ಅಂತಂದು ಹೇಳಲಿಕ್ಕೆ ಹೋಗ್ಬಾರ್ದು, ತಪ್ಪಾಗ್ತದೆ ಅದೇ.
ಸರ್ ಸರ್ ಇಲ್ಲ ಸರ್, ಅದು 5 ಲಕ್ಷ ಅಂತ ಏನು ಹೇಳ್ತಿದ್ರಿ ಸರ್, ಅದು DCRG ಅದು ಬಿಫೋರ್ ಸಾಹೇಬರು ಮೀಟಿಂಗ್ಲೇ ಆಗಿತ್ತು ಸರ್.
ಹಾಂ,
ಅದಾದಮೇಲೆ ಅದು ರೈಸ್ ಮಾಡಿಕೊಡಿ ಅಂತ ವಿನಂತಿ ಮಾಡಿದ್ವಿ ಸರ್. ಒಂದು 20 ಲಕ್ಷದಾಗ ಎಷ್ಟಾಗುತ್ತೆ ಅದು ನೋಡಿ DCRG ಜಾರಿ ಆಗುವವರೆಗೆ ನಮ್ಗೆ ಅದನ್ನು ಮಾಡಿಕೊಡಿ ಅಂತ ಸರ್. ಅಂದರೆ ಸಾಹೇಬ್ರು ಹೇಳ್ದಂಗೆ ನಮ್ಮ ನೌಕರರ ಇಂಥ ವಿಚಾರಗಳು ಇನ್ನೂ ಇಂಪ್ಲಿಮೆಂಟೇಷನ್ ಸ್ಟೇಜಿಗೆ ಬಂದಿಲ್ಲ ಅನ್ನೋದು ಅಷ್ಟೇ ನನ್ನ ಇದು. ಆಗಿಲ್ಲ ಅಂತ ನಾನೇನು ಉದ್ದಾಟ ತಂದ್ರೆ ಮಾಡ್ತಾಯಿಲ್ಲ ಸರ್.
ಇಂಪ್ಲಿಮೆಂಟ್ ಮಾಡಿ, ಏನಾಗಿದ್ದಾವೆ ಇಂಪ್ಲಿಮೆಂಟ್ ಮಾಡಿ.
ಆ ಇಂಪ್ಲಿಮೆಂಟೇಷನ್ ಆಗಬೇಕು ಅನ್ನೋದಷ್ಟೇ ನನ್ನ ವಿನಂತಿ ಸರ್. ನಾವು ಈಗಲೂ ನಮ್ಮೆಲ್ಲ ಸಂಘಟನೆಗಳ ಒಕ್ಕರ ಮನವಿ ಇಷ್ಟೇ ಸರ್. ಏನಕ್ಕೆ ಹಂಗೆ ಡೈರೆಕ್ಟ್ ಹಂಗೆ ಕೇಳ್ತೀವಿ ಅಂದರೆ ಸರ್, ನಾನು ಈಗ ನಮ್ಮ ಯಾರೋ ಒಬ್ರು ಈಗ ನಮ್ಮ ಹಾರ್ಟ್ ಅಟ್ಯಾಕ್ ಆಗಿ ಅಡ್ಮಿಟ್ ಆದರು ಸರ್, ಈ ತೊಂದರೆ ಆದಾಗ ಈ ಆರೋಗ್ಯ ಸಂಜೀವನಿ ಸ್ಕೀಮ್ ಈ ಹೊಸದಾಗಿ ಬಂದಿದ್ದಾರೆ ಸರ್, ಗೌರ್ಮೆಂಟ್ ಸ್ಕೀಮು. ನಮ್ಗೆ ಹಳದೇ ಜ್ಯೋತಿ ಸಂಜೀವನಿ ಜಾರಿ ಆಗಲಿಲ್ಲ. ಈ ಥರದ ಹಲವಾರು ಸಮಸ್ಯೆಗಳು. ಈಗ ನಾವು ಇನ್ನೊಂದು ವಿಶೇಷವಾಗಿ ಕೇಳ್ತೀವಿ ಸರ್ ತಮ್ಮಲ್ಲಿ ಈ ಸಲ, HRA ಅನ್ನೋದನ್ನು ನಮ್ಮ ಕ್ವಾರ್ಟರ್ಸ್ಗಳಿಗೆ ನಮಗೆಲ್ಲ ನಾವು 24x7 ಇರಬೇಕು ಸರ್. ಸರ್ಕಾರದಿಂದ ಕ್ವಾರ್ಟರ್ಸ್ನ ಕೊಟ್ಟಿದ್ದಾರೆ, ಅಲ್ಲಿ ಕಡ್ಡಾಯವಾಗಿ ಇರಬೇಕು ಅನ್ನೋದು ಸರ್ಕಾರಿ ಆದೇಶ ಸರ್. ಸೊ ಹಾಗಾಗಿ ಆ HRAಯನ್ನು ನಮಗೆ ವಿನಾಯಿತಿಯನ್ನು ಮಾಡಿಕೊಡಿ ಅನ್ನೋದು ನಮ್ಮ ವಿನಂತಿ ಸರ್. ಕಾರಣ ನಾವು ಎಲ್ಲ ಇಲಾಖೆಗಳಲ್ಲಿ ಕಡ್ಡಾಯವಾಗಿ HRA ಇರಲೇಬೇಕು ಸರ್.
ಅಲವೆನ್ಸಸ್
ಅಂದರೆ ಸರ್ ಸರ್
ಏನಾಗಿದೆ, A 2 C D ಅಂತ ಮಾಡಿದ್ದಾರೆ. ಅಂದರೆ ಅದು.
Sir, yes sir, yes sir.
ಹೇಳ್ತೀರಲ್ಲ
So ಹಾಗಾಗಿ ಅಲ್ಲಿ ಅವ್ರ ಆ ಮಕ್ಕಳಿಗಾಗಿ ಮಾಡ್ತಿರೋದು ಇದು ವಿಶೇಷವಾಗಿ.
ನಿಮ್ಮ ಮುಖಾಂತರ ಎಲ್ಲ ಟೀಚರ್ಗೂ ಹೇಳಿದ್ದೀನಿ ನೋಡಿ.
Yes sir, yes sir, please sir, ನಾವು ಕನ್ವೆ ಮಾಡ್ತೀವಿ ಸರ್ ವಿಚಾರಗಳನ್ನು. ಸೊ ಹಾಗಾಗಿ ಈ ಥರದ ಒಂದು ಸೇವೆ ಮಾಡ್ತಿರೋದು, ಈ ಥರದ ಒಂದು ಕೆಲಸ ಮಾಡ್ತಿರೋದ್ರಿಂದ ದಯವಿಟ್ಟು ಇದನ್ನು ಕನ್ಸಿಡರ್ ಮಾಡಿಬಿಟ್ಟು ಒಂದು ಸ್ಪೆಷಲ್ ಆಗಿ ಒಂದು HR ಅಂತ ಇದು ಮಾಡ್ತಾರೆ.
ಅದೇ ಹೇಳಿದ್ನಲ್ಲಪ್ಪ, ಪಾಸಿಟಿವ್ ನಾನೇ ಹೇಳ್ತಾ ಇದ್ದೀನಿ, ನಾನೇ ಪಾಸಿಟಿವ್ ಹೇಳ್ತಾ ಇದ್ದೀನಲ್ಲ.
Yes sir.
ನಿಮ್ಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಬೇರೆ ಬೇರೆ ಇಲಾಖೆಯಲ್ಲಿ ಎಲ್ಲಿ ಈ ಥರ ಇದೆ, ಫಾರ್ ಎಕ್ಸಾಂಪಲ್ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಡಾಕ್ಟರ್ಸು ನರ್ಸಸ್ಗೆ ಸರ್ಕಾರದಿಂದ ಇರೋ ಬಿಲ್ಡಿಂಗ್ ಕೊಟ್ಟಿದ್ದಾರೆ, ಅವ್ರಿಗೆ HR ಕೊಡ್ತಾ ಇದ್ದಾರೋ ಇಲ್ಲ ಹಾಗೆ ಒಪ್ಕೊಳ್ತಾ ಇದ್ದಾರೋ?
ಹಾಂ ಸರ್.
ಅದೇ ರೀತಿಯಲ್ಲಿ ಇನ್ನೆಲ್ಲ ಕೇಂದ್ರೀಯ ವಿದ್ಯಾಲಯಗಳಿದ್ದಾವೋ ಇಲ್ವೋ, ಬೈ ಚಾನ್ಸ್ ಅದು ಇದ್ದರೆ ಅದನ್ನೇ ಎಕ್ಸಾಂಪಲ್ ತಗೊಂಡು ಇವ್ರಿಗೂ ಮಾಡಿ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ.
ಸರ್, ನಾನು ಆ ಥರ ಹೇಳಿಲ್ಲ ಸರ್. ಈಗ ನಮ್ಮದೇ ಒಂದು ಓನಾಗಿ ಮಾಡೋ ಥರಕ್ಕಾದರೂ ಮಾಡಿ ಸರ್ ಅಂತ.
ಅದಾಮೇಲೆ ಇಲ್ಲ ಅಂದ್ರೂ ನಮಗೆ ಕೊಡಿ.
ಹಾಂ ಸರ್, ಕೊಡಿ ಸರ್ ಅಂತ ನಾವು ಕೇಳ್ಕೊಳ್ಳೋದು sir.
ಅದಾಮೇಲೆ ಅದು
Yes sir,
sir ಅದು
ಇಲ್ಲ ಅಂದರೆ what is to be done is next step.
yes sir.
Sir ಅದು
ಇದ್ರೆ ಅದು ಏನು ಮಾಡಬೇಕು ಅನ್ನೋದು ನೋಡೋಣ.
ತಾವೇ ಮನಸ್ಸು ಮಾಡಿದ್ರೆ ಅದಾಗುತ್ತೆ ಸರ್.
ಆಯ್ತು ನೋಡಿ, ಈಗ ಪ್ರಿನ್ಸಿಪಲ್ ಹೇಳಿ, ಪ್ರಿನ್ಸಿಪಲ್ ಅಲ್ವಾ?
ಓಕೆ ಸರ್. ಆಮೇಲೆ ಸರ್ DCRG ಇದೆ ಸರ್, ಒಂದು ವಿನಂತಿ ಸರ್. 5 ಲಕ್ಷ ರೂಪಾಯಿ ಇಟ್ಕೊಂಡು ಕೊಡ್ತಿದ್ದಾರೆ ಸರ್. ಅದು FDಯಿಂದ ರಿಜೆಕ್ಟ್ ಆಗಿ ಬರ್ತಲೇ ಇದೆ. ಅದು ಆಗುವವರೆಗೆ ಅದೇನಾರು ಆದರೆ ಸರ್, ಸರ್ವಿಸ್ ಮೇಲೆ ಇಷ್ಟು ವರ್ಷಕ್ಕೆ ಇಷ್ಟು ಅಂತ ಹೇಳಿ ಒಂದು ಅಂದಾಜು ನಮಗೊಂದು 20 ಲಕ್ಷ ಮೇಲೆ ಸಿಗುತ್ತೆ ಸರ್ ಆ ನೊಂದ ಕುಟುಂಬಕ್ಕೆ. ಹಾಗಾಗಿ ದಯಮಾಡಿ ಇದು 5 ಲಕ್ಷವನ್ನು ರೈಸ್ ಮಾಡಿ ಹೆಚ್ಚು ಪ್ರಮಾಣದ ಕೊಡಲಿಕ್ಕೆ ಈ ಮೀಟಿಂಗಲ್ಲಿ ಒಂದು ಫೈನಲೈಸ್ ಮಾಡಿ ಸರ್.
ಅದು 23ರಿಂದ ಜಾರಿ ಆಯಿತು ಸರ್, ಅದು 5 ಲಕ್ಷದ್ದು. ಆ 2018ರಿಂದ 23ರೊಳಗೆ ತೀರೋಗಿದ್ರೆ ಅದು 5 ಲಕ್ಷನೂ ಬರಲಿಲ್ಲ. ಸೊ ಹಂಗಾಗಿ ಇಲ್ಲಿ 2018ರಿಂದ ಇಲ್ಲಿಯವರೆಗೂ ಸಹ ತೀರೋದಂಥ ಕುಟುಂಬದವ್ರಿಗೆ ಆ 5 ಲಕ್ಷ ಭಾಳ ಕಡಿಮೆ ಆಗ್ತಿದೆ ಸರ್. ಅದನ್ನು ಒಂದು ಸ್ವಲ್ಪ ದೊಡ್ಡ ಅಮೌಂಟನ್ನು ಮಾಡಿಕೊಡ್ಬೇಕು ಸರ್ ಅಂತ ಹೇಳಿ ವಿನಂತಿ ಸರ್.
ಹ್ಞೂ, ಇದೇ ಆಗಿಲ್ವಲ್ಲಪ್ಪ ಇನ್ನ. ಈಗ 4 ಕೋಟಿ 55 ಲಕ್ಷ ಕೊಟ್ಟಿದ್ದೀವಲ್ಲ ನಾವು,
ಸರ್,
ಜಾಸ್ತಿ ಮಾಡಿದ್ದೀರ.
ಅದು ಹೆಲ್ತ್ ಸ್ಕೀಮ್ ಸರ್. ಅದು ಇದು
ಇದ್ಯಾವ್ದು ಇನ್ಯಾವುದು?
ನಿವೃತ್ತಿ ಮತ್ತು ಮರಣ ಉಪಕರಣ.
ಹಾಂ, ಗೊತ್ತಾಯ್ತು.
ಸರ್ ಸಾಹೇಬ್, ಟೋಟಲಿ ಇದಕ್ಕೆ ಪರಿಹಾರ ಅಂದ್ರೆ ಸಾಹೇಬ್ರೆ ನಿರ್ದೇಶನಾಲಯ. ನನಗೆ ನಾಯಕತ್ವ ಕೊಟ್ಟಿದ್ದೇ ನಿರ್ದೇಶನಾಲಯ ಮಾಡಬೇಕು. ಸಾಹೇಬ್ರು ನಿಮಗೆ ಭಾಳ ಆತ್ಮೀಯರಿದಾರಂತ. ಆದರೆ ಅದು ಟೆಕ್ನಿಕಲ್ ಸಮಸ್ಯೆ ಅದು ಇದು ಅಂತ ಅಂತಿದ್ದೀರಿ ಸಾಹೇಬ್ರೆ. ಇವಾಗ ಬೇರೆ ನಾಯಕರು ಆಗಿದ್ದಾರೆ, ಅವ್ರ ಕೈ ಮೇಲಾದರೂ ಇದು ಆಗಲಿ ಅನ್ನೋದು ಆಸೆ. ನಾನೀಗ ಒಂದು ಮನವಿ ಏನಂದ್ರೆ ಸಾಹೇಬ್ರೆ, ಬಿ ಬಸವಲಿಂಗ ಸಾಹೇಬರು ಹಿಡ್ಕೊಂಡು ಅನೇಕರು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ತಾವು ಮುಖ್ಯಮಂತ್ರಿಗಳು ಆಗೋದು 100ಕ್ಕೆ 100 ಸತ್ಯ. ಇನ್ನು 10 ವರ್ಷ ಬಿಟ್ಟಾದರೂ 100ಕ್ಕೆ 100 ಆಗೇ ಆಗ್ತೀರಿ ಸಾಹೇಬ್ರೆ.
ನೀವೆಲ್ಲ ನಾನು CM ಆಗೋಕೆ ವರ್ಕ್ ಮಾಡ್ತಾ ಇದ್ದೀರಿ.
ಇನ್ನು 5 ವರ್ಷ ಆದರೂ ಬಿಟ್ಟು ಆಗ್ತೀರಿ ಸಾಹೇಬ್ರೆ 100ಕ್ಕೆ 100. ನಾವು
ಮಣಿ, Okay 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 bye.
ಈಗಾದರೂ ಮುಖ್ಯಮಂತ್ರಿಗಳ ಒಡನಾಡಿ ಇದ್ದೀರಿ, ಸದಾ ಮುಖ್ಯಮಂತ್ರಿಗಳ ಜೊತೆನೇ ಇರ್ತೀರಿ ಸಾಹೇಬ್ರೆ.
ಹ್ಞೂ, ಮರ ಬಿದ್ದುಬಿಟ್ಟಿದೆ ಒಂದು.
ಆಮೇಲೆ ಈ ನಿರ್ದೇಶನಾಲಯ ನೀವು ಮಾಡಿದರೆ ನಮ್ಮ ದೇವರಾಜ ಅರಸು ಇನ್ನೊಬ್ಬರು ಸೆಕೆಂಡ್ ದೇವರಾಜ ಅರಸರು ನೀವೇ ಆಗ್ತೀರಿ ಸಾಹೇಬ್ರೆ. ಅವ್ರು ದೇವರಾಜ ಅರಸು BCM ಇಲಾಖೆಯನ್ನು ಸೃಷ್ಟಿ ಮಾಡಿದ್ದಾರೆ.
ಏಯ್, ಎಂಥ ದೇವರಾಜ ಇಲ್ಲೇ ಬಂದ್ರೆ ಸತ್ತೋದ್ಮೇಲೆ
ಇಲ್ಲ ಸಾಹೇಬ್ರೆ, BCM ಇಲಾಖೆ ಸೃಷ್ಟಿ ಮಾಡಿ ಅವರು ದೇವರಾಜ ಅರಸರನ್ನ ಪ್ರತಿನಿತ್ಯ ಪೂಜೆ ಮಾಡ್ತಾರೆ ಇಲಾಖೆಯಲ್ಲಿ, BCM ಇಲಾಖೆಯಲ್ಲಿ. ನಮ್ಮ SC ST Ambedkar ನಿಗಮ ಎಲ್ಲನೂ ನಿಮ್ಮ ಫೋಟೋಗಳನ್ನು ಇಡಬೇಕು ಸರ್. ಆ ಥರ ಇದೊಂದು ನಿರ್ದೇಶನ ಎಲ್ಲ ಆಗ್ಬೇಕು ಸರ್. ನಾನು ಅಧ್ಯಕ್ಷ ಇದ್ರೂ ಸರಿ ಇರದೇ ಇದ್ರೂ ಸರಿ ಇದೊಂದು ಆಗ್ಬೇಕು ಸಾಹೇಬ್ರೆ. ಅದಕ್ಕೆ ಡೈರೆಕ್ಷನ್, ಸೂಕ್ತ ನಿರ್ದೇಶನ ಮತ್ತು ಸಲಹೆ ಸೂಚನೆ ಪರ್ಸನಲ್ ಆಗಿ ತಮಗೆ ಸಬ್ಮಿಟ್ ಮಾಡ್ತೀನಿ ಸರ್.
ಓಕೆ,
ಅಲ್ಲಿವರೆಗೂ ಅದನ್ನು ಪೆಂಡಿಂಗೇ ಇಡ್ರಿ ಸರ್, ನನ್ನ ಅಧ್ಯಕ್ಷದಿಂದ ತೆಗೆದಿದ್ದಕ್ಕಾಗಿ.
ಮಾಡೋದು ಬೇಡವಾ?
ಅದು ಹೇಳ್ತೀನಿ ಸಾಹೇಬ್ರೆ ಅದು ಹೆಂಗಂತ.
ಧೈರ್ಯ ನೀನು ಕುತ್ಕೋ ಕುತ್ಕೋ ಕುತ್ಕೋ
ಆಮೇಲೆ ಈ ಥರ ಇದೆ ಸಾಹೇಬ್ರೆ, ದಯವಿಟ್ಟು.
ಕುತ್ಕೋ, ನೆಗೆಟಿವ್ ಮಾತಾಡ್ಬೇಡ, ಕುತ್ಕೋ. ಇಲ್ಲ, ನೀವೆಲ್ಲ ಒಂದೇ ಅಲ್ವಾ? We had a meeting with them
ಅಥವಾ ಕಾಯಂ ಸಿಬ್ಬಂದಿಗಳೊಂದಿಗೆ ಇಲಾಖೆಗಳ ವಶಕ್ಕೆ.
ಏ ಇರಪ್ಪ ಒಂದು ನಿಮಿಷ.
at Belgaum. They have raised some 8-9 points, out of which 5, 6 we discussed seriously. And the these points are again RB.
S, ನಾವು ಕಾಂತರಾಜ್ ತುಂಬ ಚರ್ಚೆ ಮಾಡಿ ಸರ್.
Okay.
ಹೇಳಿ ಸರ್, let them talk sir. ತಮಗೆ
ಸರ್
ಈಗ ನಾವು
ಮಾತಾಡಬೇಕಂದ್ರೆ ತುಂಬ ಇದೆ ಅಲ್ಲಿ ಬಂದು.
ಕುಡಿದ್ಬಿಡಿ.
ಸರ್ ನಮಸ್ತೆ ಸರ್.
ಸಭೆಗೆ ಸೆಕ್ರೆಟರಿ ಸಾಹೇಬರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸಾಹೇಬರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಾವು GC Jagjivan Ram ಇದಕ್ಕೆ ಮಾಡೋಕ್ಕಿಂತ ಮೊದಲೇ ಇವರು All India Institute of Chartered Accountant ಒಂದು ಆನ್ಲೈನು ಬುಕ್ಕಿಂಗ್ ಕೇಳಿದ್ದಾರೆ ಅವ್ರ ಕನ್ಫರ್ಮೇಷನ್ಗೆ.
Booking confirmation 6th
ಹಾಂ ಹಾಂ ಹಾಂ
ಹೇಳ್ತೀವಿ ಆವಾಗ ನಾವು 2 ವರ್ಷ ಇತ್ತು, 2.5 ಲಕ್ಷ ಇತ್ತು, ಈಗ 4-5 ಲಕ್ಷನ ಮಾಡಿದೆ
May 23rd change ಆಗಿದೆ. 2.5 ಲಕ್ಷ ಹೋಗಿ 5 ಲಕ್ಷ ಆಗಿದೆ ಸರ್.
ಆಗಿದೆ. ಇವರು ಈಗ ಫಸ್ಟ್ ಮೀಟಿಂಗಲ್ಲಪ್ಪ ಹಂಗೆ ಮಾಡೋಕ್ಕಾಗಲ್ಲ, first GC ಮಾಡ್ಬಿಟ್ಟು ಪುನಃ ಮಾಡಿದ್ರೆ ಎಲ್ಲ ಬರ್ತಾರೆ ಕೊಟ್ಟಿದ್ದೀರಿ ಅಂತ.
Sir, sir, you can even
ನಾವು ರಿಯಾಯಿತಿ ಕೊಡ್ಬೋದು ನಿಮ್ಮಲ್ಲಿ ಇದು.
ನನ್ನ
great request, sir. Great heart from your.
You will put up the file to me.
Yes.
Submit the file.
Yes, sir. Yes. Sir, can I get an acknowledgement to just confirm that we are it's in the progress?
Thank you.
Sorry to ask, sir, but students sudden ಆಗಿ ಇವಾಗ ಅಪ್ರೂವಲ್ ಬರ್ತಾ ಇಲ್ಲ, ಇಟ್ ನಮ್ಮ ಕೈಯಿಂದ ಹಾಕೊಳ್ಳೋ ಥರ ಸಿಚುವೇಶನ್ ಬಂದ್ಬಿಟ್ಟಿದೆ ಸರ್. ಅದರಿಂದ ಡೆಫಿಸಿಟ್ ಇಶ್ಯೂಸ್.
ಇದು ಒಂದು 10, 15, 20 ಆಗಿದ್ರೆ I would have taken decision.
ಹಾಂ sir, I understand, sir.
ಆ ಕೌ GC ಆದಮೇಲೆ ಫಸ್ಟ್ ಇದು
ಅದು GST input ಬರಲ್ಲ ಸರ್ ನಮಗೆ. ಅರೌಂಡ್ 5.9 lakhs ಆಗೋದು 11.8 lakhs ಆಗೋಯ್ತಲ್ಲ sir.
tea ಕುಡಿ, tea or coffee
I take it, sir. 11.8 ಆಯ್ತಲ್ವಾ? Suddenly double the cost is not.
you put up the file.
Yes, yes sir, thank you.
ಅಲ್ಲಿ ಪಡೋದು file. Thank you.
Have your time. ಹೇಳಪ್ಪ, ಹೇಳಿ, ಎಕ್ಸ್ಪ್ಲೋರ್ ಮಾಡಿ what is to be done, because it
ಹಾಂ
ನೋಡಿಯಪ್ಪ, ಈಗ ಈ ಒಂದು ಮೊದಲ ಡಿಮ್ಯಾಂಡ್ ಏನಿದೆ, ಸುಮಾರು ಲಾಸ್ಟ್ ಟೈಮಲ್ಲೇ ನಾವು ಭಾಳ ಡೀಟೇಲ್ ಆಗಿ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದೇವೆ. 48 ಶಾಸಕರು ಒಂದು ಪತ್ರನ ಬರೆದಿದ್ರು ಹಿಂದೆ. ಅದನ್ನು ನಾವು ಸರ್ಕಾರಕ್ಕೆ ಕಳಿಸಿ ಸರ್ಕಾರದಲ್ಲಿ GCನಲ್ಲಿ ಇಟ್ಟು, ಯಾಕಂದರೆ ಸ್ಟ್ಯಾಟ್ಯೂಟರಿ ಕಮ್ಮಿ ಇದಿದೆ ಅಂತ ಹೇಳಿ ಅದನ್ನು ಇಟ್ಟು ಆ ಒಂದು GCನಲ್ಲಿ ಅನುಮೋದನೆ ತಗೊಂಡು ಮಾನ್ಯ ಸೆಕ್ರೆಟರಿ ಸಾಹೇಬ್ರವರು ಪಾಪ ಡೀಟೈಲ್ ಆಗಿ ಅವರೇ ಓನ್ ಇದರಲ್ಲಿನೇ ಅವರು ರೆಕಮೆಂಡೇಶನ್ ಮಾಡಿ ಮಾನ್ಯ ಗೌರವಾನ್ವಿತ ಸಚಿವರ ಅನುಮೋದನೆ ತಗೊಂಡು FDಗೆ ಕಳಿಸಿದ್ರು. FD ಅವರು ರೀಸೆಂಟಾಗಿ ಯಾವ ಡೇಟಲ್ಲಿ ಅದು ಮಾರ್ಚಲ್ಲಿ, I think ಕಳೆದ ಮಾರ್ಚಲ್ಲಿ ಅಂತ ಅನಿಸುತ್ತೆ, ಕಳೆದ ಮಾರ್ಚ್ 2025ರಲ್ಲಿ ಅವರು ಈ ಥರ ನಾವು ಪರಿಗಣಿಸಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಒಂದು FDನಲ್ಲಿ ಅವರ ಒಂದು ಒಪಿನಿಯನ್ ಸಮೇತವಾಗಿ ಅವರು ಒಂದು ಎಂಡಾಸನ್ನು ಮಾಡಿದ್ದಾರೆ. ನಾವು ಇನ್ನೂ ಒಂದು ಪ್ರಯತ್ನ ಖಂಡಿತ ಮಾಡ್ತೇವೆ. ನಿಮ್ಮೆಲ್ಲ ಒಂದು ಸಂಘದ ಮತ್ತು ಅಸೋಸಿಯೇಷನ್ಗಳೆಲ್ಲರ ಪರವಾಗಿ ಮತ್ತೊಮ್ಮೆ ಸೆಕ್ರೆಟರಿ ಸರ್ ಅವರಿದ್ದಾರೆ, ಮಿನಿಸ್ಟರ್ ಸಾಹೇಬರು ಇದ್ದಾರೆ, 100% ಒಂದು ಸಮಯ ಸಂದರ್ಭ ನೋಡಿಕೊಂಡು ನಾವು ಆ
ಟ್ಯಾಗ್ ಮಾಡಿ ಅಲ್ಲಿ
So whom can I contact in
ವಿಚಾರಗಳನ್ನು ಖಂಡಿತ ಮಾಡ್ತೇವೆ.
ರಾಜೇಶ್ ಗೌಡ.
ಎರಡನೇದು, ನೀವು ಹೇಳಿದ ಉದ್ದೇಶದಲ್ಲಿ ಏನಿದೆ,
Can I get his number, sir?
You will contact
ಅಲ್ಲಿ ಕೇಳ್ತಾರೆ.
ನಾವು ನಮ್ಮನ್ನು ನೀವು ಆಯಾ ಇಲಾಖೆಗಳಿಗೆ ನೀವು ವಿಚಾರ ಮಾಡ್ತಕ್ಕಂಥದ್ದು ಅನ್ನೋಂಥದ್ದು ಇದೆಯಲ್ಲ, ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು ವಿಚಾರದಲ್ಲಿ ಇದ್ರಲ್ಲಿ ನಾನು ಮೊದಲೇ ಹೇಳಿದ್ದೆ ನಾನು, ಯಾಕಂದ್ರೆ ನಾವು ನಿಮ್ಮನ್ನು ಬೈಫರ್ಕೇಟ್ ಮಾಡಿ ನಾವು ನಮ್ಮ ಒಂದು ಇದನ್ನು ನಾವು ಟ್ಯಾಗ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಂತ ಒಂದು ಹೇಳಿದ್ದೇನೆ.
Krishnamurthy ಅಂತ.
ನೀವು ಸಹ ಎರಡನೇ ಪಾಯಿಂಟ್ಗೆ ಸಂಬಂಧಪಟ್ಟಂತೆ ಇಲ್ಲ ನಮ್ಗೆ SCದು SC ಕೊಟ್ಬಿಡಿ, BCದು BC ಕೊಟ್ಬಿಡಿ, STದು ST ಕೊಟ್ಬಿಡಿ ಅಂತಂತ ಅನ್ನೋದು ಅಷ್ಟು ಸಮಂಜಸ
You get back.
ಯಾಕೆ ಕೊಡೋಕ್ಕಲ್ಲ?
ವಿಚಾರಗಳಲ್ಲ ಅಲ್ಲ. It is very clear.
ಅರ್ಥ ಆಯ್ತೇನ್ರಿ? ಆ ಒಂದು ವಿಚಾರದಲ್ಲಿ ಇದು ಮಾಡ್ಲಿಕ್ಕೆ ಬರೋದಿಲ್ಲ. ನೀವು ಏನು ಫಸ್ಟ್ ಡಿಮ್ಯಾಂಡ್ ಏನಿದೆ, ಆ ಡಿಮ್ಯಾಂಡನ್ನು ಮತ್ತೊಮ್ಮೆ ರಿಎಕ್ಸಾಮಿನ್ ಮಾಡಲಿಕ್ಕೆ ನೀವು ಒಂದು ವಿಚಾರ ಮಾಡಿ. ನಾವು ಖಂಡಿತವಾಗ್ಲೂ ನಮ್ಮ ಮಿನಿಸ್ಟರ್ ಸಾಹೇಬ್ರು ಇದ್ದಾರೆ, ನಮ್ಮ ಸೆಕ್ರೆಟರಿ ಸಾಹೇಬ್ರು ಇದ್ದಾರೆ, ಡೆಫಿನೆಟ್ ಆಗಿ ಇನ್ನೊಂದು ಸಾರಿ ಪ್ರಯತ್ನ ನಾವು ಖಂಡಿತ ಮಾಡೋಣ. ಅದನ್ನು ನಾವು ಹೇಳೋಣ ಬೇಕಾದ್ರೆ.
ಕ್ಲಿಯರ್ ಇದೆ ಸರ್. ಅದು ನಾವು ಕೂಡ ಆ ರೀತಿಯಲ್ಲಿ ಆಯಾ ಇಲಾಖೆ ಇದಕ್ಕೆ ಹೋಗುವಂಥದ್ದಲ್ಲಿ ನಮ್ಮದಲ್ಲಿ ಇದೇ ಇಲ್ಲ. ನಮಗೇನು ಎಲ್ಲರೂ ನಾವು ಒಟ್ಟಿಗಿದ್ದೇವೆ, ಒಟ್ಟಿಗೆ ಇರಬೇಕು. ಬಟ್ ಅದೇ ವಾಪಸ್ ಬಂದಿರೋದ್ರಿಂದ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ, ಆದಷ್ಟು ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿ ಒಂದು ವಿನಂತಿ ಅಷ್ಟೇ.
ಖಂಡಿತ ಮಾಡೋಣ.
ಓಕೆ, ನೆಕ್ಸ್ಟ್ ಹೋಗೋಣ.
ಓಕೆ.
ಸರ್, ಅದೇ 2012ರಿಂದಲೂ ಸರ್ ನಮ್ಮ ಫೈಲ್ಗಳು ಹೋಗ್ತವೆ sir. KJD, GAS, GPF ಈ ಫೈಲ್ಗಳೆಲ್ಲ ಹೋಗ್ತಾ ಇದ್ದಾವೆ ಸರ್. ಎಲ್ಲವೂ ಕೂಡ ನಮ್ಮ ಮಿನಿಸ್ಟರ್ಗಳು, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗಳು, ವಿಡಿಗಳು ಎಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ಸರ್. ಆದರೆ ಎಂಡೋಸ್ಮೆಂಟ್ ಬರೋದೇನಂದ್ರೆ, ಇದು ನೀವು ಸಂಘ, ನೀವು ಸಂಘದ ನೌಕರರು, ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ಕಾರಿ ಸವಲತ್ತುಗಳು ಕೊಡಲ್ಲ ಅನ್ನೋದು ವಾಪಸ್ ಬರ್ತಾ ಇದೆ ಸರ್. ಇದು ತುಂಬಾ ನಮ್ಮ ನೌಕರರು ತುಂಬಾ ನೊಂದಿದ್ದಾರೆ ಸರ್.
Prateek, hello,
Next
good afternoon. ಆಮೇಲೆ
number 2.
But
9,000 ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ.
ಹಾಂ, ಇಲ್ಲ, my thing is, what is the coverage limit?
ಎಲ್ಲರಿಗೂ ಕವರ್ ಆಗ್ತದೆ.
5 lakhs, 10 lakhs?
Sir, 5 lakhs ಆಗ್ತದೆ ಸರ್.
ಒಂದು ಫ್ಯಾಮಿಲಿಗೆ ಎಷ್ಟು ಕವರೇಜ್?
ಒಂದು ಫ್ಯಾಮಿಲಿ 5 ಲ್ಯಾಕ್ಸ್.
ಹಾಂ, ಅದೇ ಹೇಳ್ತಾ ಇರೋದು ಸರ್. ಈಗ 5 ಲ್ಯಾಕ್ಸ್ ಕವರೇಜ್ ನಮ್ಮ ಆಯುಷ್ಮಾನ್ ಭಾರತಲ್ಲಿ ಇದೆ ಸರ್. ಇವ್ರಿಗೆ ಒಂದು ಬರಲ್ಲ, ಸೊ ಇದು ತೊಗೊಂಡಿದ್ದಾರೆ ಸರ್. ಈ ಜೊತೆಗೆ ಸರ್ ಒಂದು ಇದನ್ನು after I go to cooperation department, cooperative society, the all of the make Yashasvi ಸ್ಕೀಮಲ್ಲಿ they can participate. ಅಲ್ಲಿ ರೆಫರೆನ್ಸ್ ಕೂಡ ಇಲ್ಲ, ಡೈರೆಕ್ಟಾಗಿ ಒಬ್ಬರು ಅದು ಒಂದು 5 ಲ್ಯಾಕ್ಸ್ ಇದೆ. ಸೊ 5 + 5 10 ಆಗ್ತದೆ. ಇದು ಮಾಡಿದರೆ ಒಳ್ಳೆಯದಾಗ್ತದೆ. Congratulations. In addition to that premiums sir ಒಂದು 150 ರೂಪಾಯಿ ಬರ್ತದೆ ಅದು. Why don't Christ pay it, that get another additional thing actually?
No problem.
ಹಾಂ, ಅದು ನಾವು ಟ್ರೈ ಮಾಡೋಣ in addition to that, because ಇದು 5 ಲ್ಯಾಕ್ಸ್ ಮಾತ್ರ ಬರ್ತದೆ. ಜ್ಯೋತಿ ಸಂಜೀವಿನಿ 5 ಲಕ್ಷ. ಯಶಸ್ವಿನಿ ಸ್ಕೀಮಲ್ಲಿ ನಿಮ್ಗೆ ಗೊತ್ತಿರುವಾಗ ಇನ್ನೊಂದು 5 ಲ್ಯಾಕ್ಸ್ ಇದೆ. 5 ಲ್ಯಾಕ್ಸ್ ಪ್ಲಸ್ ಅಲ್ಲಿ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ರೆಫರೆನ್ಸ್ ಬೇಕಾಗಿಲ್ಲ, direct I can go to hospital.
Sir, ಯಶಸ್ವಿನಿಗೆ BPL card ಕೇಳ್ತಾರೆ ಸರ್.
ಹಾಂ,
40,000 ಮೇಲಿದ್ರೆ
ನಾವು PPL you to become member of cooperative.
ಅಲ್ಲ ಸರ್, ಅಲ್ಲಿ ಮಂತ್ಲಿ ಇನ್ಕಮ್ ಲಿಮಿಟ್ ಇರುತ್ತೆ ಸರ್
ಅಲ್ಲ, BPL card ಕೇಳ್ತಾರೆ ಸರ್.
ಎಲ್ಲಿ?
ಯಶಸ್ವಿನಿಯಲ್ಲಿ.
ನೀವು change it, don't worry, it's cooperative section ಅಲ್ವಾ?
ನಾನು ಏನು ಹೇಳ್ತೀನಿ ಮಣಿ, ಇವರೆಲ್ಲ ಪಾಪ ಕಷ್ಟಪಟ್ಟು, ಮಣಿ, ಇವರೆಲ್ಲ
ಅದೇ ಅದು BPL ಇಲ್ಲ, ಬಟ್ ಸರ್.
ಇನ್ಕಮ್ ಲಿಮಿಟ್ ಇದೆ ಸರ್.
ಕಷ್ಟಪಟ್ಟು, ಇಲ್ಲ ಮತ್ತೆ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ.
ಹಾಂ ಸರ್,
ಸೊ ಅವರು ನಿರೀಕ್ಷಿಸಿದಷ್ಟು ಸವಲತ್ತುಗಳು ಇನ್ನೂ ಸ್ವಲ್ಪ ಆಗಬೇಕು ಅನ್ನೋದು ಅವ್ರ ಅನಿಸಿಕೆ.
ಹೌದು ಸರ್, ಖಂಡಿತವಾಗಬೇಕು ಸರ್, ಖಂಡಿತವಾಗಬೇಕು sir.
ಅವ್ರಿಗೆ Genuine ಆಗಿ ಏನು ಕೊಡ್ಬೋದು out of this 7, 8, 9 points workout.
Yes sir,
ನೀವು ಅಡ್ವೈಸರು, ನೀವು ಇಡೀ ಕೂತ್ಕೊಂಡು ಮಾಡೋಕ್ಕೆ ಸಾಧ್ಯ ಇರೋವನ್ನ ಮಾಡಿ, ಮಾಡೋಕ್ಕಾಗ್ದನ್ನ persuade the matter with the finance.
yes sir, yes sir. ಮೂರು ಇಂಪಾರ್ಟೆಂಟ್ ಇದೆ ಸರ್. ಒಂದು ದಿಸ್ ನಾಲ್ಕು sir. First health coverage sir. 5 ಲಕ್ಷದಿಂದ ನಾವು we wanted to increase to 10 lakhs for them sir.
ಏ ಏ ತಮ್ಮ ರೆಕಾರ್ಡ್ ಮಾಡ್ತಾ ಇದೆಯಾ?
ಇಲ್ಲ ಬಿಡಿ sir, Okay sir.
Don't.
Sir, second sir, DCRG sir. DCRG ಒಂದು.
The entire history of Christ. I am very proud of all of you and the teachers, principal teachers of 6 to 10. ಒಳ್ಳೆ ಕೆಲಸ ಮಾಡಿದರೆ. You have done excellent work. Thank you so much. Thank you, sir.
ಮೇಷ್ಟ್ರು number.